ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಮರವು ಕಾಯಿಲೆಗೆ ಕಲರ್ಗಳಿಂದ ಹೇಗೆ ಪರಿಹಾರ ಮಾಡೋದನ್ನು ನೋಡೋಣ. ಎರಡು ಕಲರ್ ಬೇಕು ಅದಕ್ಕೆ, ಒಂದು ಸ್ಕೈ ಬ್ಲೂ ಮತ್ತೊಂದು ಯೆಲ್ಲೋ. ನಿಮ್ಮ ಬಲಗೈ ಬಲಗೈಯ ಉಂಗುರದ ಬೆರಳು, ರಿಂಗ್ಸ್ ಫಿಂಗರ್ ರಿಂಗ್ ಫಿಂಗರ್ ಮೊದಲನೇ ಜಂಟಿಗೆ ಸ್ಕೈ ಬ್ಲೂ ಹಾಕ್ಬೇಕು. ಎರಡು ದಿನ ಹಾಕ್ಬೇಕು ಇದೇ ರೀತಿ ಸ್ಕೈ ಬ್ಲೂ, ಈ ರೀತಿ ಎರಡು ದಿನ ಹಾಕ್ಬೇಕು ಈ ಕಲರ್ನ. ಅದೇ ರೀತಿ ಅದೇ ರೀತಿ ಇದೇ ಬಲಗೈ ಉಂಗುರದ ಬೆರಳ ಮೊದಲನೇ ಜಂಟಿಗೆ ಎರಡು ದಿನ ಹಳದಿ ಕಲರ್ ಹಾಕ್ಬೇಕು. ಇದೇ ಜಂಟಿಗೆ ಒಂದಿನ ಸ್ಕೈ ಬ್ಲೂ ಎರಡು ದಿನ ಎರಡು ದಿನ ಹಾಕಬೇಕು, ಎರಡು ದಿನ ಯೆಲ್ಲೋ ಕಲರ್ ಹಾಕ್ಬೇಕು. ಈ ರೀತಿ ಮೂರು ವಾರ ಹಾಕಿದ್ರೆ ನಿಮಗೆ ಮರುವು ಸಮಸ್ಯೆ ಸಂಪೂರ್ಣವಾಗಿ ಗುಣ ಆಗುತ್ತೆ. ಮೊದಲು ನಿಮ್ಮ ಬಲಗೈ ರಿಂಗ್ ಫಿಂಗರಿಗೆ ಮೊದಲನೇ ಜಂಟಿಗೆ ಸ್ಕೈ ಬ್ಲೂ ಎರಡು ದಿನ ಹಾಕ್ಬೇಕು, ಎರಡು ದಿನ. ಇದು ಎರಡು ದಿನ ಆದ ನಂತರ ಅದೇ ಜಂಟಿಗೆ ಯೆಲ್ಲೋ ಕಲರು ಎರಡು ದಿನ ಹಾಕ್ಬೇಕು. ಈ ರೀತಿ ಮೂರು ವಾರ ಹಾಕ್ಬೇಕು. ಮೂರು ವಾರ ಹಾಕಿದರೆ ಈ ಮರುವು ಕ ಮರು ಮರ್ತೋಗೋದು, ಮರುವಿನ ಕಾಯಿಲೆ ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.